ಫಸ್ಟು ನಮ್ಗೆ ಭಾಳ ಸಂತೋಷ ಆಯಿತು ಸಾರದ್ದೆ ಫಸ್ಟ್ ಫಸ್ಟ್ ನಾವು ಒಪ್ಕೊಂಡಾಗೆ ಹೇಳಿದ್ವಿ ಈ ಪಿಕ್ಚರ್ಲಿ ಹೆಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಬಟ್ ಸಾರ್ ತೋ ಇಂದ ಒಳ್ಳೆ ಹುಡುಗಂಪಾವ ಅಂತ ಅಂದಿಸ್ಕೋಬೇಕು ಅಂತ ಇತ್ತು ಅದು ಅದೇ ನನ್ನ ಮೇಯ್ನ್ ಇದಿತ್ತು ಐ ಆಮ್ ಸೊ ಹ್ಯಾಪಿ ನಾನು ಫಸ್ಟ್ ಟೈಮ್ ಒಂದು ಶೆಡ್ಯೂಲ್ ಮುಗೀತು ಶೆಡ್ಯೂಲ್ ಮುಗಿಯಾಗ ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲ್ ಸಾರ್ಥ ಅದೇ ಅವ್ರು ಫೈಟ್ ಮಾಡ್ತಾಯಿದ್ರು ಅಂದಿ ಸೊ ಒಂದು ಕೇಳ ನಾನು ಏನೋ ಏನೇನು ಏನೋ ಪ್ರಭು ಎಷ್ಟು ಹೆಂಗೆ ಸರ್ ಇಷ್ಟು ಒಳ್ಳೆಯವರೇ ಹೆಂಗೆ ಅಂತ ಹೇಳಿದೆ ಅವ್ರು ಹೇಳಿದ್ರೆ ನಾನು ಬೆಲೆಸಿದ್ದೆ ಹೇಗೆ ಪ್ರಭು ನಾವು ನಾರ್ಮಲ್ ಆಗಿ ಬಸ್ಲಿ ಹೋಯ್ತೀವಿ ಯಾವುದೋ ಸ್ಟಾರ್ ಮಗ ನನ್ನ ಬೆಲೆಸಿಲ್ಲ ನಾವು ನಾರ್ಮಲ್ ಆಯ್ತು ಸರಿ ಹೆಂಗೆ ಸರ್ ನಾನು ಯಾವಾಗಲೂ ಅವ್ರು ನೋಡಿದ್ರೆ ಹೆಂಗೆ ಇದು ಹೆಂಗೆ ಸಾಧ್ಯ ಅದು ಅಷ್ಟು ಐ ಲವ್ ಯು ದಟ್ಸ್ ಇಟ್ ಐ ನೋ ವರ್ಡ್ಸ್ ಟು ಎಕ್ಸ್ಪ್ರೆಸ್ ಆ್ಯಂಡ್ ವೆರಿ ಇನ್ಸ್ಪಿರೇಷನ್ ಸಾರಿ ಎನರ್ಜಿ ಮೆನಿ ವೇಸ್ ಐ ಮೀನ್ ಎವ್ರಿಥಿಂಗ್ ನಾಟ್ ಓನ್ಲಿ ಇನ್ ಹೌ ವಿ ಟಾಕ್ಸ್ ಟು ಎವ್ರಿ ಒನ್ ಹೌ ವಿ ಗೇವ್ ರೆಸ್ಪೆಕ್ಟ್ ಟು ಎವ್ರಿ ಒನ್ ವಿವ್ ಟು ಫಾಲೋಸ್ ದಟ್ಸ್ ವಾಟ್ ವಾಟ್ ಇಸ್ ಐ ಡೋಂಟ್ ನೋ ವಾಟ್ ಆ್ಯಂಡ್ ಸಾಂಗ್ ನೆಕ್ಸ್ಟು ಯೋಗರಾಜ್ ಸರ್ ಅವರು ಒಂದು ವೈಫ್ ಥರ ಬಿಡೋಕ್ಕೂ ಆಗೋಲ್ಲ ಜೊತೆ ಇರೋಕ್ಕೂ ಆಗೋಲ್ಲ ಬೆಸ್ಟ್ ಡೈಲಾಗ್ ಬಟ್ ಫೈನಲ್ ಆಗಿರ್ಬೇಕಲ್ಲ ಹಂಗೆ ಅಟ್ ಇಸ್ ಲೈಕ್ ಬಟ್ ಆ್ಯಕ್ಚುಲಿ ಕರಾಟಕ ಸ್ಕ್ರೀನಲ್ಲಿ ನಾವು ರಿಯಲ್ ಬಿಹೈಂಡ್ ದ ಸ್ಕ್ರೀನ್ ಕರ್ನಾಟಕ ಡಮನಕ ಅವ್ರ ಅವ್ರಿಬ್ರೆ ಏನು ಬ್ರೈನ್ ಸೂಪರ್ ಬ್ರೈನ್ ಎಲ್ಲ ಮೀನ್ ಈಸ್ ವೆರಿ ಪ್ಯಾಶನೇಟ್ ನಾನು ಹೇಳ್ತಿನೇ ಇರ್ತೀನಿ ಒಂದು ಸ್ವಲ್ಪ ಕಷ್ಟರೇ ಮಾಡೋದು ಬಟ್ ಪ್ಯಾಶನೆಟ್ ವೆರಿ ಪ್ಯಾಶನೇಟ್ ವರ್ಡ್ಸ್ ಫಸ್ಟ್ ಶಾರ್ಟ್ ಟೂರ್ವರ್ಗು ಲಾಸ್ಟ್ ಶಾರ್ಟ್ ಆಫ್ ದ ಫಿಲಮ್ ಇದೇ ಫಸ್ಟ್ ಶಾರ್ಟ್ ತರ ಅವ್ರ ಪ್ಯಾಶನೇಟ್ ಇದ್ದು ಅದು ನನಗೆ ಭಾಳ ಇಷ್ಟ ಆಯ್ತು ಸೂಪರ್ ಸರ್ ಥ್ಯಾಂಕ್ ಯು ಫಾರ್ ಅ ನೈಸ್ ಫಿಲಿಮ್ ಸರ್ ಅನ್ ಐ ಎಂಜಾಯ್ಡ್ ಇಟ್ ಪಿಕ್ಚರ್ ಮುಗಿಯೋವರೆಗೂ ಯಾವಾಗ ಮುಗಿತು ಅಂತ ಇತ್ತು ಬಟ್ ಮುಗಿದ್ಮೇಲೆ ಇದೇನಪ್ಪ ಮುದೈತಲ್ಲ ಅಂತ ಒಂದು ವೆರಿ ಐ ಮಿಸ್ಸಿಂಗ್ ಅದ ಶೂಟಿಂಗ್ ಡೇಸ್ ಅಂಡ್ ಹರಿಕೃಷ್ಣ ಸರ್ ನಮ್ಗೆ ಫಸ್ಟು ಪಿಚ್ಚರ್ ಗೊತ್ತು ಸಾಂಗ್ ನೋಡಿದ್ದೀನಿ ಇವ್ರ ಸಾಂಗೇ ಅಂತ ನಮ್ಗೆ ಗೊತ್ತಿಲ್ಲ ಆ ಪಿಕ್ಚರ್ ಸ್ಟಾರ್ಟ್ ಆದಮೇಲೆ ಸರ್ ಇದು ಇವ್ರ ಸಾಂಗೇ ಇದೆಲ್ಲ ನೋಡಿ ಸರ್ ಹಾಗೆ ಸೂಪರ್ ಆಗಿದೆ ಸರ್ ಯಾ ಅಷ್ಟು ಗೊತ್ತಾಗಿಲ್ಲ ಕೇಳ್ತದೆ ಯಾರು ಹರಿಕೃಷ್ಣ ಸರ್ ಅಂತ ಹೇಳ್ತಾಯಿದ್ರು ಆಗ ಸರ್ ಸೂಪ ಸರ್ అయిన్ ఆల్డి ప్రూవ్డ్ అండ్ ఎవ్రీథింగ్ నాలుగు సార్ నన్ను ఫస్ట్ ఫస్ట్ నన్గా కలిసూ ఎరటు సాంగ్ కలిసూ జస్ట్ ఐ డిన్ హియర్ ఫుల్ సాంగ్ ఆల్సో జస్ట్ ఇది ఫస్ట్ లైన్ ఇకే కరీబ మామ అండ్ మీట్ విట్ ఇదేనే మీ సర్ హిట్ సర్ అస్టే దట్ ఈస్ వెరీ క్లాసీ అండ్ నార్మల్ పీపుల్ కూడా అండర్స్టాండ్ ఆగరా లిరిక్ వెరీ ఈజీ ఆగి సార్ సూపర్ ವಿ ಲವ್ಡ್ ಇಟ್ ಕೊರಿಯೋಗ್ರಾಫಿಂಗ್ ಯುವರ್ ಸಾಂಗ್ ವಿ ಲವ್ಡ್ ಇಟ್ ಬಿಕಾಸ್ ನಿಮ್ಮ ಸಾಂಗೇ ನಮ್ಗೆ ಏನು ಮಾಡಬೇಕು ಅಂತ ಎಲ್ಲ ನೀವೇ ದಾರಿ ತೋರಿಸ್ಬಿಟ್ರಿ ಅದನ್ನೇ ಐ ಫಾಲೋಡ್ ಅಂಡ್ ಐ ಡಿಡ್ ಇಟ್ ಸರ್ ಅಂಡ್ ಅಫ್ಕೋರ್ಸ್ ರಾಕ್ ಲೈನ್ ಸರ್ ಬಾಡಿ ಇದಾಗದ ಬಟ್ ವೆರಿ ಸಾಫ್ಟ್ ಮ್ಯಾನ್ ಸಾಫ್ಟ್ ಅನ್ಸುತ್ತೆ ನೋಡಿದಾಗ ಹಂಗೆ ಅನಿಸುತ್ತೆ ಸರ್ ಅದೇ ನೋಡಿದಾಗ ನೋಡ್ಬೇಕು ಸರ್ ನಾನು ನೋಡಿಲ್ಲ ಅವತಾರ ಸರ್ ಅವತಾರ ಇದೆ ಸರ್ ದಶ ಅವರು ನಾನು ನೋಡಿದ್ದು ಎರಡು ಅವತಾರ ಒಂದು ಬಾಡಿ ಬಿಲ್ಡರ್ ಒಂದು ಸಾಫ್ಟ್ ಮ್ಯಾನ್ ಸರ್ ಬಟ್ ಸರ್ ಸೂಪರ್ ಸರ್ ನಮ್ಮಿಬ್ರು ಕಂಟ್ರೋಲ್ ಈಸಿ ಡೈರೆಕ್ಟ್ನ ಕಂಟ್ರೋಲ್ ಮಾಡಿ ಪಿಕ್ಚರ್ ಮುಗಿಸ್ರೆಲ್ಲ ಹ್ಯಾಟ್ಸ್ ಆಫರ್ ಈಸ್ ಒನ್ಲಿ ಪರ್ಸನ್ ಯು ಕ್ಯಾನ್ ಡೂ ಇಟ್ ಪರ್ಫೆಕ್ಟ್ ಸರ್ ಸೂಪರ್ ಸರ್ ಐ ಎಂಜಾಯ್ಡ್ ಇಟ್ ಜಾಲಿಯಾಗಿತ್ತು ಅಂಡಿ ಪಾಪ ಅವರು ಆ್ಯಕ್ಟ್ ಮಾಡ್ತಾ ಇದ್ರು ಅವರು ಈ ವಾಸ್ ಇನ್ ಟೆನ್ಷನ್ ಸೊ ಐ ವಾಸ್ ವಾಸ್ ಫನ್ ಆ್ಯಂಡ್ ಸಂತೋಷ್ ಸರ್ ಫಸ್ಟ್ ಟೈಮ್ ಈ ಪಿಕ್ಚರ್ಲಿ ಬಾ ವಿತ್ ಮೆನಿ ಪೀಪಲ್ ಐ ಎಮ್ ಫಸ್ಟ್ ಟೈಮ್ ಐ ಎಮ್ ಡೂಯಿಂಗ್ ಸಂತೋಷ್ ಸರ್ ವಂಡರ್ಫುಲ್ ಅವ್ರು ಗಾಲಿಪಟ ನೋಡ್ದು ಅದಕ್ಕೆ ಮುಂಚೆ ಪಿಕ್ಚರ್ ನೋಡಿಲ್ಲ ನೋಡಿದೇನೋ ಬಟ್ ಬಟ್ ಗಾಲಿಪಟ ನೋಟು ಸೂಪರ್ ಬಂದಿ ಆ್ಯಂಡ್ ಈ ಪಿಕ್ಚರ್ಲಿ ಕೂಡ ಯಾಸ್ ಡನ್ ಎ ವಂಡರ್ಫುಲ್ ಜಾಬ್ ಆ್ಯಂಡ್ ವೆರಿ ಸೈಲೆಂಟ್ ಸೈಲೆಂಟ್ ಪರ್ಸನ್ ಬಟ್ ಸ್ಕ್ರೀನ್ಲಿ ವೈಲೆಂಟ್ ಆಗೇ ಇರೋದ ಚೆನ್ನಾಗ್ಯ ಇಟ್ಸ್ ಗುಡ್ ಗುಡ್ ವೆರಿ ನೈಸ್ ವೆರಿ ನೈಸ್ ಆ್ಯಂಡ್ ಎಡಿಟರ್ ನಾವು ಮೀಟ್ ಮಾಡಿಲ್ಲ ಬಟ್ ಇ ಯಾಸ್ ಡನ್ ಎ ವಂಡರ್ಫುಲ್ ಜಾ ಜಾಬ್ ಆರ್ಟ್ ಡೈರೆಕ್ಟರ್ ಆಲ್ಸೋ ಥ್ಯಾಂಕ್ಸ್ ಟು ಇಮ್ ಇ ಯಾಸ್ ಡನ್ ಎ ವಂಡರ್ಫುಲ್ ಜಾಬ್ ಇನ್ ದ ಫಿಲ್ಮ್ ಬಿಕಾಸ್ ಈ ಉತ್ತರ ಕರ್ನಾಟಕ ಬ್ಯಾಕ್ ಡ್ರಾಪ್ ಹಂಗೇ ಇರಬೇಕು ಆ ಥರನೇ ಇರೋಲ್ಲ ಡನ್ ಆ್ಯಂಡ್ ಭೂಷಣ್ ಮೈ ಬೆಸ್ಟ್ ವಿಶಸ್ ಟು ಯು ಐ ಐ ಎಂಜಾಯ್ ಇಟ್ ವೆರಿ ಹಾರ್ಡ್ ವರ್ಕಿಂಗ್ ಪಾಪ ಅವರು ಎಷ್ಟೋ ವೀಡಿಯೋ ಕಲಿಸ್ತಾನೇ ಇದ್ರು ನಾನು ಯಾವಾಗಲೂ ನೋಡ್ಬಿಟ್ಟು ನೋಡ್ಬಿಟ್ಟು ಒಂದು ಇಪ್ಪತ್ತೈದು ವೀಡಿಯೋ ಸರ್ ಇದು ಇದೆ ಅಂತ ನಾನು ಎಲ್ಲನೂ ರಿಜೆಕ್ಟ್ ಮಾಡ್ತಾನೆ ಇರ್ತೀನಿ ಆಮೇಲೆ ಒಂದು ಒಂದು ಆದಮೇಲೆ ನಾನು ಆನ್ಸರೇ ಬರಲ್ಲ ಹೇಳಲ್ಲ ಜಸ್ಟ್ ಹಂಗೆ ನೋಡೋಲ್ಲ ಅವ್ರು ಕಳಿಸ್ತಾರೆ ಇರಲಿಲ್ಲ ಆಮೇಲೆ ಯಾವ್ದಾದ್ರು ಓಕೆ ಇದ್ರೆ ಓಕೆ ಲೆಟ್ಸ್ ಟಾಕ್ ಬಟ್ ವೆರಿ ಐ ಫಸ್ಟ್ ನಾನು ಒಂದು ಸಾಂಗ್ ಮಾತ್ರ ಭೂಷಣ್ ತಗ ಮಾಡುವ ಆಮೇಲೆ ಬೇರೆ ಯಾರ ಥರ ಮಾಡೋ ಅಂತ ಇದ್ದೆ ಬಟ್ ಈಸ್ ಹಾರ್ಡ್ ವರ್ಕ್ ಮೇಡ್ ಮೀ ಟು ವರ್ಕ್ ವಿತ್ ಇಮ್ ಫುಲ್ಸ್ ಫುಲ್ ಫಿಲಿಮ್ ರೈಟ್ ಈ ಮೇಲೆ ಹೀರೋಯಿನ್ಸ್ ಸೂಪರ್ ಡೆನ್ ದೇ ಆರ್ ನಾಟ್ ಇಯರ್ ಅವ್ರು ಇದ್ದಾಗ ನಾನು ಮಾತಾಡ್ತೀನಿ ಅದರ್ ಆರ್ಟಿಸ್ಟ್ ಆಲ್ಸೋ ಎಲ್ಲರೂ ಜೊತೆಗೆಲ್ಲ ನಾ ಮಾಡಿದ್ದೀನಿ ಅದರ್ ಆರ್ಟಿಸ್ಟ್ ಸರ್ ಅವರು ಐ ಲವ್ ಇಟ್ ಎವ್ರಿ ಒನ್ ಆರ್ ಆಲ್ ಅವ್ರ ಆಕ್ಟಿಂಗ್ ನೋಡಾಗಲ್ಲ ನಾನು ಏನಪ್ಪ ಇಷ್ಟು ನ್ಯಾಚುರಲ್ ಆಗದಲ್ಲ ಅಂತ ನಮ್ಗೊಂದು ಇದಾಗಿತ್ತು ಸೂಪರ್ ಐ ಲವ್ ಇಟ್ ಸರ್ ಸಾಂಗ್ ರಿಯಲ್ ಮಾಡಿದ್ದಾರೆ ಶನಿ ಕೆಟ್ಟು ಬರಲಿ ಸರ್ ತುಂಬ ಮಾಡಿದ್ಗ ಅವ್ರಿಗೂ ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ಐ ಲವ್ ಇಟ್ ಅಂಡ್ ದಿಸ್ ಸಾಂಗ್ ಅಂಡ್ ನನಗೂ ಇದು ಆಶ್ಚರ್ಯನೇ ಅಂಬರೀಷ್ ಸರ್ ರಿಲೀಸ್ ಮಾಡೋದು ಒಂಥರ ನನಗೆ ನನಗೆ ಇದಾಗೋಯ್ತು ಟಚ್ ಆಗೋಯ್ತು ಯಾರು ಇದೆ ಐಡಿಯಾ ಅಂತ ಅದು ಸೂಪರ್ ಸರ್ ಸೂಪರ್ ದ ಬಿಗಿನಿಂಗ್ ಆಫ್ ದ ಫಿಲ್ಮ್ ಓನ್ಲಿ ಅಂಬರೀಷ್ ಸರ್ ಅಲ್ಲ ಮಾಡಾಗ ನೋಡಿ ಎಷ್ಟು ಚೆನ್ನಾಗಿದೆ ಟಚ್ ಥ್ಯಾಂಕ್ ಯು